ಹುಬ್ಬಳ್ಳಿಯ ಚೆನ್ನಮ್ಮ ಮೈದಾನದಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಅತ್ಯಂತ ಯಶಸ್ವಿಯಾಗಿದೆ, ಶಾಂತಿಯುತವಾಗಿ ಆಗಿದೆ. ಸೊ ನಾವು ಹಿಂದೂಗಳು ಶಾಂತಿ ಪ್ರಿಯರು, ಸೌಹಾರ್ದ ಪ್ರಿಯರು, ಯಾವುದೇ ಗದ್ದಲ ಗೊಂದಲ ಗಲಾಟೆ ಇಲ್ಲದೆ ನಮ್ಮ ಸ್ವಭಾವವನ್ನು ಇಲ್ಲಿ ತೋರಿಸಿದ್ದೀವಿ. ಸಾಕಷ್ಟು ಜನ ಇಲ್ಲಿ ಆದರೆ ಗಲಾಟೆ ಆಗತ್ತೆ, ಬಹಳ ದೊಡ್ಡ ಗಲಭೆ ಆಗತ್ತೆ, ಬೆಂಕಿ ಹತ್ತತ್ತೆ ಅಂತನ್ನುವಂಥದ್ದು ಇತ್ತು. ಅದೆಲ್ಲ ಸುಳ್ಳಾಗಿದೆ. ಸೊ ಮೂಲತಃ ಹಿಂದೂಗಳು ನಾವು ಶಾಂತಿ ಪ್ರಿಯರು ಅಂತನ್ನುವಂಥದ್ದು ಒಂದು ಸಂದೇಶವನ್ನ ಹುಬ್ಬಳ್ಳಿಯ ಚೆನ್ನಮ್ಮ ಮೈದಾನದ ಮೂಲಕ ಒಂದು ಸಂದೇಶವನ್ನ ಕೊಟ್ಟಿದ್ದೀವಿ. ಮತ್ತು ಎಲ್ಲ ವಿರೋಧಿಗಳೂ ಕೂಡ ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸಿದ್ದು ಇದೊಂದು ಒಳ್ಳೆಯ ಸಂದರ್ಭ ಅಂತನ್ನುವಂಥದ್ದು ಹೇಳ್ತೀನಿ. ಎಲ್ಲಿ ಶಕ್ತಿ ಇರುತ್ತೆ ಅಲ್ಲಿ ಭಕ್ತಿ ಇರುತ್ತೆ. ಸೊ ಹಾಗೆ ಇವತ್ತಿನ ಈ ಚೆನ್ನಮ್ಮ ಮೈದಾನದ ಒಂದು ಉತ್ಸವ ಅತ್ಯಂತ ಯಶಸ್ವಿಯಾಗಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇದರ ಜೊತೆಗೆ ಇಡೀ ಕರ್ನಾಟಕದಲ್ಲಿ ಸರ್ಕಾರ ಡಿ ಜೆ ಹಚ್ಚುವ ಬಹಳ ಕಿರಿಕಿರಿ ಕೊಡ್ತಾ ಇದೆ, ಬಹಳ ತೊಂದರೆ ಕೊಡ್ತಾ ಇದ್ದಾರೆ. D J Supreme Court ban ಮಾಡಿದೆ, ಒಪ್ಕೊಳ್ತೀವಿ. ಆದರೆ ಅದೇ ಸುಪ್ರೀಂ ಕೋರ್ಟ್ ಮಸೀದಿಯ ಮೈಕ್ ಸಂಬಂಧಪಟ್ಟಾಗನೂ ಕೂಡ ಅದನ್ನು ಹೇಳಿದೆ. ಬೆಳಗಿನ ಜಾವದ ಆ ಪ್ರಾರ್ಥನೆಯ ಮೈಕನ್ನ ನಿಲ್ಲಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅದನ್ನ ಸರ್ಕಾರ ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅದರ ಬಗ್ಗೆ ಕಾನೂನು ಕ್ರಮ ತಗೊಳ್ಳೋದಿಲ್ಲ, ಅದರ ಬಗ್ಗೆ ಸುಪ್ರೀಂ ಕೋರ್ಟಿನ ಮಾತನ್ನು ಹೇಳುವುದಿಲ್ಲ. ವರ್ಷಕ್ಕೆ ಒಮ್ಮೆ ಮಾತ್ರ ಗಣೇಶೋತ್ಸವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ಯಾವುದೇ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಇಲ್ಲದೆ ಒಟ್ಟಾಗಿ ಒಂದಾಗಿ ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ಡಿಜೆಗೆ ಪರ್ಮಿಷನ್ಗೆ ಬಹಳ ದೊಡ್ಡ ಕಿರಿಕಿರಿ ಕೊಡ್ತಾ ಇರುವಂತ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು. ಸೊ ನಾನು ಹೇಳೋದು, ಅದನ್ನೂ ಕಾನೂನು ಪಾಲಿಸಿ ಇದನ್ನೂ ಕಾನೂನು ಪಾಲಿಸ್ತೀವಿ ನಾವು. ಮಸೀದಿಯ ಮೈಕಿನ ಸಂಬಂಧಪಟ್ಟಾಗ ಮಾತನಾಡದೆ ಬಾಯಿ ಮುಚ್ಕೊಂಡಿರ್ತೀರಿ, ಇನ್ನು ನಮ್ಮ ಹಿಂದೂಗಳ ಹಬ್ಬಕ್ಕೆ ಮಾತ್ರ ನಿಮ್ಮ ಕಿರಿಕಿರಿ ಯಾಕೆ ಅಂತನ್ನುವಂಥದ್ದು ಕೇಳ್ತೀನಿ. ನಾನು ಎಲ್ಲ ಕರ್ನಾಟಕದ ಎಲ್ಲ ಗಣೇಶ ಮಂಡಳಿಯವರಿಗೆ ಹೇಳ್ತಾ ಇದ್ದೀನಿ, ಡಿ ಜೆ ಒಂದೇ ಅಲ್ಲ, ಡಬಲ್ ಡಿ ಜೆ ಹಚ್ಚಿ ಆನಂದವಾಗಿ ಮಾಡಿ ಅಂತನ್ನುವಂಥದ್ದು ನಾನು ಆಹ್ವಾನ ಕೊಡ್ತಾ ಇದ್ದೀನಿ.
ಪ್ರಸಾದಕ್ಕೂ ಸಹ ಬಹಳ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ ರಾಜ್ಯ ಸರ್ಕಾರ.
ಆ
ಪ್ರಸಾದ ಕೊಡೋ ವಿಚಾರದಲ್ಲಿ ಬಹಳ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ ಈ ಸರಿ.
ಪ್ರಸಾದ ಹಂಚೋ ವಿಚಾರದಲ್ಲಿ ಕೂಡ ಬಹಳ.
ಟ್ರೇಡ್ ಮಾರ್ಕ್ ನಲ್ಲಿ ಇದೇ ಟ್ರೇಡ್ ಮಾರ್ಕ್ ಇರಬೇಕು, ಇದೇ ಕಂಪನಿ ಇರಬೇಕು.
ನೋಡಿ, ಪ್ರಸಾದ ಹಂಚೋದಾಗ್ಲಿ, ಗಣೇಶನ ಪ್ರತಿಷ್ಠಾಪನೆ ಆಗಲಿ, ಎಲ್ಲದಕ್ಕೂ ಇವತ್ತು ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಸೊ ಪ್ರಸಾದ ವಿತರಣೆಗೆ ನಮಗೆ ಮಾತ್ರನಾ ಇದು? ಇದು ನಮಗೆ ಹಿಂದೂಗಳಿಗೆ ಮಾತ್ರ ನೀವು ನಿಮ್ಮ ಪ್ರಸಾದ ವಿತರಣೆಯ ರಿಸ್ಟ್ರಿಕ್ಷನ್ ಇರುವಂಥದ್ದು, ಇದು ನಾವು ಒಪ್ಪೋದಿಲ್ಲ. ಯಾವುದೇ ಸಂದರ್ಭದಲ್ಲಿ ಕಾನೂನು ಅಥವಾ ನಿಮ್ಮ ನಿಯಮಗಳು ಸಮಾನವಾಗಿರಲಿ. ಸೆಕ್ಯುಲರ್ ಅಂತ ಹೇಳ್ತಾರೆ, ಸೆಕ್ಯುಲರ್ ಅಂತಂದ್ರೆ ಹಿಂದೂ ವಿರೋಧಿನೇ ಸೆಕ್ಯುಲರ್ನಾ? ಸೊ ನಾವು ಇದನ್ನು ಒಪ್ಪೋದಿಲ್ಲ, ಸಮಾನವಾಗಿ ಮಾಡಿದರೆ ನಾವು ಒಪ್ತೀವಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀವಿ.
ಸರ್ ಈಗ ಸರ್ ಕಳೆದ ವರ್ಷ ಸರ್ ಈಗ ಬಿಟ್ಬಿಡೋಣ, ಹಚ್ಚಿ ವರ್ಷ ನಿಮ್ಮದು bjp ಸರ್ಕಾರ ಇತ್ತು, ಹತ್ತು ಗಂಟೆಗೆ ಡಿಜೆ ಬಂದ್ ಮಾಡ್ಸಿ ಯಾರೊಬ್ರು ಮಾತಾಡ್ಲಿಲ್ಲ
ಸೆಂಟ್ರಲ್ ಗವರ್ಮೆಂಟ್ ಇದನ್ನ ನಿಯಮ ಮಾಡಿದೆ.
ನೋಡಿ, bjp ಅವರೇನು ಸಾಚ ಅಲ್ಲ, ಬರೇ ಹಿಂದೂಗಳನ್ನು ಉಪಯೋಗ ತೋಳ್ತಾ ಇದ್ದಾರೆ ಅಷ್ಟೇ ವಿನಃ ನಾನು ಹೇಳೋದು bjp ಅವ್ರಿಗೂ ಬೈತಾ ಇದ್ದೀವಿ, ಕಾಂಗ್ರೆಸ್ನವ್ರಿಗೂ ಬೈತಾ ಇದ್ದೀವಿ. ಯಾರ್ಯಾರು ಹಿಂದೂ ವಿರೋಧಿ ಮಾಡ್ತಾ ಇದ್ರಿ ಅವರೆಲ್ಲರನ್ನೂ ಬೈಯೋರೆ ನಾವು, ಅವರೆಲ್ಲರನ್ನೂ ತರಾಟೆ ತಗೋರೋ, ಅವರೆಲ್ಲರ ವಿರುದ್ಧ ಹೋರಾಟ ಮಾಡೋರು ಅಂತನ್ನುವಂಥದ್ದು pramod muthalik ಶ್ರೀರಾಮ ಸೇನೆ ಏನು ಅಂತನ್ನೋದು ಇವತ್ತು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ನಾವು ಯಾರನ್ನೂ ಬಿಟ್ಟಿಲ್ಲ.
ಅಲ್ಲ, ಪ್ರಸಾದ ಪ್ರಸಾದ ವಿಚಾರದಲ್ಲಿ ಸೆಂಟ್ರಲ್ ಗವರ್ಮೆಂಟ್ ನಿಯಮ ಮಾಡಿದ್ದಾರೆ.
ಸರ್. ಸರ್ ಈಗ ದೇಶದಲ್ಲೇ ಸರ್ ಸರ್ ದೇಶದಲ್ಲೇ bjp ಸರ್ಕಾರ ಇದೆ, ಯಾಕೆ ಇದಕ್ಕೊಂದು ರೂಲ್ಸ್ ತರಬಾರ್ದು? ಈ ಮೈಕ್ ಸಂಬಂಧಪಟ್ಟಂಗೆ, ಮೈಕ್ ಮೇ ಮೈಕ್ ಸರ್, ಮಸೀದಿ ಮೇಲೆ ಮೈಕ್ ಸಂಬಂಧಪಟ್ಟಂಗೆ ಯಾಕೆ ಒಂದು
ಯಾವುದು
ಅಜಾನ್ ಅಜಾನ್ ವಿಚಾರದಲ್ಲಿ ಸರ್.
ಇದು ಮಾಡಬಾರ್ದು ಅಂತ.
ಅಲ್ಲ, ನಾ ಇಡೀ ಕರ್ನಾಟಕದಲ್ಲಿ ಅಜಾನದ ವಿರುದ್ಧ ಹೋರಾಟ ಮಾಡಿದ್ದ ಶ್ರೀರಾಮ ಸೇನೆ ಸಂಘಟನೆ ಒಂದೇ ಒಂದು ಹೋರಾಟ ಮಾಡಿದ್ದೀವಿ, ಯಾರೂ ಸಪೋರ್ಟ್ ಮಾಡಲಿಲ್ಲ. ಯಾವ ಯಾವ ಹಿಂದೂ ಸಂಘಟನೆನೂ ಸಪೋರ್ಟ್ ಮಾಡಲಿಲ್ಲ. ನಾವು ಜೈಲಿಗೆ ಹೋದಿವಿ ಹೋಗಿದ್ದೀವಿ ನಾವು ಜೈಲಿಗೆ ಹೋಗಿದ್ದೀವಿ. ಒಂದು ನೂರು ದೇವಸ್ಥಾನದಲ್ಲಿ ಬೆಳಗ್ಗೆ ಐದು ಗಂಟೆಗೆ ನಾವು ಹಾಡು ಪ್ರಾರಂಭ ಮಾಡಿದರೆ, ಭಜನೆ ಪ್ರಾರಂಭ ಮಾಡಿದರೆ ನಮ್ಮನ್ನ ಅರೆಸ್ಟ್ ಮಾಡಿದ್ರಿ. ಇದೇ bjp ಸರ್ಕಾರ, ನಿರ್ಲಜ್ಜ bjp ಸರ್ಕಾರ. ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ. ಅವರನ್ನ ಹಾಗೆ ಪ್ರಾರ್ಥನೆ ಮಾಡಿ ಐದು ಗಂಟೆಗೆ ಸುಪ್ರೀಂ ಕೋರ್ಟ್ ಹೇಳಿದ್ರೂ ಕೂಡ ಪಾಲಿಸದೇ ಇರುವಂತಹ ಅವತ್ತಿನ ಬಿ bjp ಸರ್ಕಾರ ನಮ್ಮನ್ನ ಅರೆಸ್ಟ್ ಮಾಡಿದರೆ ಹಿಂದೂಗಳನ್ನ. ನಾವು ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ಅನ್ನೋದು ಹೇಳ್ತಾ ಇದ್ದೇವೆ. pramod muthalik ಶ್ರೀರಾಮ್ ಸೇನೆ ಹೇಳಿದೆ ಅಂತ ನೀವು ಬಂದ್ ಮಾಡಬೇಡಿ, ಸುಪ್ರೀಂ ಕೋರ್ಟಿನ ಆರ್ಡರ್ ಪ್ರಕಾರ ಬಂದ್ ಮಾಡ್ರಿ ಅಂತ ಹೇಳಿದ್ರೆ ಬೊಮ್ಮಾಯಿ ಅವು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಸೊ ನಾನು ಹೇಳೋದು ಇದ್ರ ವಿರುದ್ಧ ಹೋರಾಟ ನಿಲ್ಸು ನಾವು ನಿಲ್ಸೋದಿಲ್ಲ, ಇದನ್ನ ನಿರಂತರವಾಗಿ ಹೋರಾಟ ಇರುತ್ತೆ, ಜಾಗೃತಿ ಮೂಡಿಸುವಂತ ಪ್ರಕ್ರಿಯೆ ನಾವು ಮಾಡೇ ಮಾಡ್ತೀವಿ ಅಂತ ಅನ್ನುವಂಥದ್ದು ಹೇಳ್ತೀನಿ. ಇನ್ನೊಂದು ಹೇಳ್ತಾ ಇದ್ದೀನಿ, ಹೋದ ಬಾರಿ ವಿಮಲ್ ಆ ಗುಟ್ಕಾದ ಸಾಕಷ್ಟು ಕಡೆಗೆ ಸ್ಪಾನ್ಸರ್ ಮಾಡಿ ಗಣೇಶ ಮಂಡಳಿಗಳ ಮುಂದೆ ದೊಡ್ಡ ದೊಡ್ಡ ಬ್ಯಾನರ್ಗಳು ಎಲ್ಲಾ ರೀತಿಯ ಸ್ಪಾನ್ಸರ್ ಮಾಡಿದ್ರು. ಆ ಹೋರಾಟವನ್ನ ನಾವು ಶ್ರೀರಾಮ್ ಸೇನೆ ಮಾಡಿದ ಪರಿಣಾಮದಿಂದ ಇವತ್ತು ಇಡೀ ಗಣೇಶ ಮಂಡಳಿದಲ್ಲಿ ಒಂದೇ ಒಂದು ವಿಮಲ್ ಬ್ಯಾನರ್ ಇಲ್ಲ, ಒಂದೇ ಒಂದು ಬೋರ್ಡ್ ಇಲ್ಲ ಅಂತ ಅನ್ನುವಂಥದ್ರಿಂದ ನಮ್ಮ ಯಶಸ್ವಿ, ನಾವು ಹೋರಾಟ ಮಾಡಿದೀವಿ ಅದನ್ನ.
ಅಲ್ಲ ಸರ್, ಈಗ ನೀವು ಇಲ್ಲಿ ಬಂದು bjp ನ ಬೈತೀರಿ, ಎಂ ಪಿ ಚುನಾವಣೆ ಹೋಗಿ ಮೋದಿ ಅವ್ರನ್ನ ಗೆಲ್ಲಿಸ್ತೀರಿ ಅಂತ ಹೇಳ್ತೀರಿ, ಇದು ಯಾವ ನೀತಿ ಸರ್?
ಸರ್, ಈಗ ಮೋದಿ ಅವ್ರಿಗೆ ಗೆಲ್ಲಿಸ್ತಿರಲ್ಲ ಸರ್, ಇದು ಹೆಂಗ್, ಇದು ಯಾವ ನೀತಿ ಸರ್?
ನೋಡಿ, ಮೋದಿ ನಮಗೆ ಬೇಕು. ಈ ಲೋಕಲ್ ಏನು ಒಂದು ಸ್ಟ್ರಕ್ಚರ್ ಇದೆ, M P M L A ರಾಜಕೀಯ ಇದು ಬಿ ಜೆ ಪಿಯ ಪಕ್ಷ ಏನಿದೆ, ಇವರು ಕೆಟ್ಟು ಹೋಗಿದ್ದಾರೆ, ಮೋದಿ ಕೆಟ್ಟಿಲ್ಲ. ಮೋದಿ ಇವತ್ತು ನೇತೃತ್ವ ನಮಗೆ ಬೇಕು, ನಮ್ಮ ದೇಶಕ್ಕೆ ಬೇಕು, ಜಗತ್ತಿಗೆ ಬೇಕಾಗಿದೆ ಇವತ್ತು. ಹಾಗಾಗಿ ನಾನು ಮೋದಿ ಅವಶ್ಯಕತೆ ಇದೆ. ಮೋದಿ ಇಲ್ಲದೆ ಇದ್ರೆ ಈ ರಾಹುಲ್ ಬರ್ತಾನೆ, ದೇಶವನ್ನ ಮಾರಾಟ ಮಾಡುವಂತ ರಾಹುಲ್ ಬರ್ತಾನೆ. ಅದಕ್ಕೆ ನಾವು ಮೋದಿನ ಸಪೋರ್ಟ್ ಮಾಡಿದೀವಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.